ಮೈತ್ರಿ ಭಿನ್ನಮತ ಶಮನಕ್ಕೆ ಲೀಡರ್ಸ್ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಾಯಕರ ಸಭೆ ಕೂಡ ನಡೆಯಲಿದೆ. ಮೈತ್ರಿ ಭಿನ್ನಮತ ಶಮನಕ್ಕೆ ಲೀಡರ್ಸ್ ಕಸರತ್ತು. ಇಂದು ಬಿಜೆಪಿ ಜೆಡಿಎಸ್ ಪಕ್ಷದ ನಾಯಕರ ಸಭೆ ನಡೆಯಲಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಈ ಸಭೆ ನಡೆಯಲಿದೆ. ಭಿನ್ನಮತ ಸ್ಫೋಟದ ಬಳಿಕ ಮಹತ್ವ ಪಡೆದಂತಹ ಸಭೆ ಇದಾಗಿದ್ದು, ಲೋಕಲ್ ಬಾಡಿ ಎಲೆಕ್ಷನ್ ವಿಚಾರಕ್ಕೆ ಭಿನ್ನಮತ ಉಂಟಾಗಿದೆ. ಎಸ್, ಮೈತ್ರಿ ಭಿನ್ನಮತ ಶಮನಕ್ಕೆ ಕಸರತ್ತನ್ನ ಕೂಡ ಮಾಡ್ತಾ ಇರುವಂತದ್ದು ನಾಯಕರು. ನೋಡಿ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಾಯಕರ ಸಭೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದೆ. ಭಿನ್ನಮತ ಸ್ಫೋಟದ ಬಳಿಕ ಮಹತ್ವವನ್ನ ಕೂಡ ಪಡೆದಿರುವಂತದ್ದು ಈ ಸಭೆ. ಲೋಕಲ್ ಬಾಡಿ ಎಲೆಕ್ಷನ್ ವಿಚಾರಕ್ಕೆ ಈಗಾಗಲೇ ದೇವೇಗೌಡರು ಕೂಡ ಮೈತ್ರಿ ಏನೇ ಇದ್ರೂ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಮಾತ್ರ, ಆದರೆ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಈ ಒಂದು ಮೈತ್ರಿ ಆಗ್ಬರಲ್ಲ ಎನ್ನುವಂತಹ ವಿಚಾರವಾಗಿ ನೇರವಾಗಿ ದೇವೇಗೌಡರು ಕೂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಎಸ್, ರಾಜ್ಯ ಮಟ್ಟದಲ್ಲೇ ಭಿನ್ನಮತ ಶಮನಕ್ಕೆ ಪ್ರಯತ್ನವನ್ನ ಮಾಡಲಾಗ್ತಾ ಇರುವಂತದ್ದು. ಮೈತ್ರಿ ಗೊಂದಲ ಇಂದು ಬಗೆಹರಿಯುವಂತಹ ಸಾಧ್ಯತೆ ಕೂಡ ಇದೆ. ಕೇಂದ್ರ ಸಚಿವ HDK ಮತ್ತು ಅಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಛಲವಾದಿ ಮುಂದಾಳತ್ವದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇದೆ. ಸ್ಥಳೀಯ ಸಂಸ್ಥೆಯ ಚುನಾವಣೆಯ ವಿಚಾರದಲ್ಲಿ ಸ್ಪಷ್ಟ ಚಿತ್ರಣ ಕೂಡ ಇರುವಂತದ್ದು. ಇಂದಿನ ಸಭೆಯಲ್ಲಿ ಕ್ಲಿಯರ್ ಪಿಕ್ಚರ್ ಸಿಗುವಂತಹ ಸಂಭವ ಕೂಡ ಇದೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಕಾನ್ಮನೆ. ಎಸ್ ಕಿರಣ್, ಈಗಾಗಲೇ ಮೈತ್ರಿಯಲ್ಲಿ ಭಿನ್ನಮತ ಉಂಟಾಗಿರುವಂತದ್ದು, ಈ ಭಿನ್ನಮತ ಶಮನಕ್ಕೆ ಇವತ್ತು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರಾ ಹೇಗೆ? ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ ಸಿಗಬಹುದು ನಮ್ಗೆ?
ಎಸ್, ಹೌದು. ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳ ನಡುವೆ ಏನು ಮೈತ್ರಿ ಇತ್ತು, ಮೈತ್ರಿಯಲ್ಲಿ ಕೆಲವಷ್ಟು ದಿನಗಳ ಹಿಂದೆ ಏನು ಸ್ಥಳೀಯ ಸಂಸ್ಥೆ ವಿಚಾರವಾಗಿ ಒಂದಿಷ್ಟು ಗೊಂದಲಗಳು ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇತ್ತು. ಇದು ರಾಜಕೀಯ ವಲಯದಲ್ಲಿ ಒಂದಿಷ್ಟು ಚರ್ಚೆಗೂ ಸಹ ಕಾರಣ ಆಗಿತ್ತು. ಕೆಲ ದಿನಗಳ ಹಿಂದೆ ಏನು BY Vijendra ಅವರು ಒಂದು ಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಸ್ಪಷ್ಟ ಬಹುಮತದೊಂದಿಗೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಬಳಿಕವಾಗಿ HD ದೇವೇಗೌಡರವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗೆ ಯಾವುದೇ ರೀತಿಯಾದಂತಹ ಮೈತ್ರಿಯನ್ನ ಮಾಡಿಕೊಳ್ಳಲ್ಲ ಅಂತಕ್ಕಂಥ ಹೇಳಿಕೆಯನ್ನ ನೀಡ್ತಾರೆ. ಎರಡು ಉಭಯ ನಾಯಕರುಗಳ ಹೇಳಿಕೆಯಿಂದಾಗಿ ಪಕ್ಷದಲ್ಲಿ ಒಂದು ಕಾರ್ಯಕರ್ತರಲ್ಲಿ ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಗುತ್ತೆ. ತದನಂತರವಾಗಿ ಮಂಡ್ಯದಲ್ಲಿ ಒಂದು ಸಭೆ, ಕೋರ್ ಕಮಿಟಿ ಸಭೆಯಲ್ಲಿ ಅಲ್ಲಿನ ಮಂಡ್ಯದ ಬಿಜೆಪಿ ಕಾರ್ಯಕರ್ತರು ನಾವು ಇಲ್ಲಿ ಮೈತ್ರಿಯನ್ನ ಯಾವುದೇ ರೀತಿಯಲ್ಲಿ ಪಾಲನೆ ಮಾಡಲ್ಲ, ನಾವು ಸ್ಥಳೀಯ ಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡ್ತೇವೆ, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಾವು ಬಿಜೆಪಿಯ ಒಂದಿಗೆ ಮತ ಕೇಳ್ತೇವೆ ಹೊರತು ಜೆಡಿಎಸ್ ನ ಜೊತೆಗೆ ಯಾವುದೇ ರೀತಿಯಾಗಿ ಮೈತ್ರಿಯನ್ನ ಮಾಡ್ಕೊಳ್ಳೋಕೆ ಸಿದ್ಧ ಇಲ್ಲ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಬಳಿಕವಾಗಿ ತದನಂತರವಾಗಿ ಈ ಪಕ್ಷದಲ್ಲಿ ಗೊಂದಲಕ್ಕೆ ಕಾರಣ ಆಗುತ್ತೆ. ಅದನ್ನ ಕೇಂದ್ರದಲ್ಲಿ ಕೇಂದ್ರ ಸಚಿವರೊಂದಿಗೆ ಆರ್ ಅಶೋಕ್ ಅವರು ಒಂದು ಗಂಟೆಗಳ ಸಭೆಯನ್ನ ಮಾಡಿ ದೆಹಲಿಯಲ್ಲಿ ಅದಾದ ಬಳಿಕ ಇವತ್ತು ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು. ಅಂದ್ರೆ ಇವತ್ತಿನ ಒಂದು ಸಭೆಯನ್ನ ಮಾಡಿಕೊಂಡು ಸಭೆಯಲ್ಲಿ ಪ್ರಮುಖ ವಿಚಾರಗಳಿದೆ, ಏನೆಲ್ಲ ಗೊಂದಲಗಳಿದಾವೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಯಾವ ರೀತಿ ಹೋಗ್ಬೇಕು, ಮುಂಬರುವಂತಹ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಪಕ್ಷವನ್ನ ಸಂಘಟನೆ ಮಾಡುವುದರ ಜೊತೆಗೆ ಈ ಬಾರಿ ಈ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಯಾವ ರೀತಿ ಎಲ್ಲಿ ಹೇಗೆ ಯಾವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು, ಮೈತ್ರಿ ಧರ್ಮವನ್ನ ಯಾವ ರೀತಿ ಪರಿಪಾಲನೆ ಮಾಡಬೇಕು ಅನ್ನೋದರ ಕುರಿತು ಒಂದು ಸಭೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಸಮಸ್ಯೆ ಕೇಂದ್ರದ ಮಟ್ಟಕ್ಕೆ ಹೋಗಬಾರ್ದು, ರಾಜ್ಯ ಮಟ್ಟದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬೇಕು ಅನ್ನುವಂತ ಒಂದು ನಿರ್ಧಾರದಿಂದಾಗಿ ಇವತ್ತು ಒಂದು ಖಾಸಗಿ ಹೋಟೆಲ್ ನಲ್ಲಿ ಒಂದು ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಆರ್ ಅಶೋಕ್ ಆಗಿರ್ಬೋದು, ವಿಜಯೇಂದ್ರ, ಕುಮಾರಸ್ವಾಮಿ ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಇವರ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೆಯುತ್ತೆ. ಸಭೆಯಲ್ಲಿ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಇರತಕ್ಕಂಥದ್ದು. Kavya.
Yes, thank you Kiran, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು.